ಸರ್ಕಾರದ ವಿರುದ್ಧ ಮುಗಿಯದ ರೈತರ ಸಮರ ಮುಂದುವರೆದಿದೆ. ಕಬ್ಬು ಬೆಳೆಗಾರರ ಹೋರಾಟ ಇನ್ನು ಕೂಡ ಸರ್ಕಾರಿ ಕಚೇರಿಗಳಿಗೆ ಬೀಗ ಹಾಕಿ ರೈತರು ಕಿಡಿಕಾರ್ತಾ ಇದ್ದಾರೆ. ಮುಧೋಳದಲ್ಲಿ ರೈತರು ಬೃಹತ್ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ರಾಯಣ್ಣ ವೃತ್ತದಲ್ಲಿ ಟೆಂಟ್ ಹಾಕಿ ಸತ್ಯಾಗ್ರಹವನ್ನ ಮಾಡಿದ್ದಾರೆ. ಪ್ರತಿ ಟನ್ ಕಬ್ಬಿಗೆ 3500 ಕೊಡುವಂತೆ ಒತ್ತಾಯಿಸಲಾಗ್ತಾ ಇದೆ. ಇನ್ನು ಕೂಡ ರೈತರ ಆಕ್ರೋಶ ಭುಗಿಲೇಳ್ತಾನೆ ಇದೆ. ಸರ್ಕಾರಿ ಕಚೇರಿಗಳಿಗೆ ಬೀಗವನ್ನ ಹಾಕಿ ರೈತರು ಕಿಡಿಕಾರ್ತಾ ಇದ್ದಾರೆ, ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಮುಧೋಳದಲ್ಲಿ ರೈತರು ಬೃಹತ್ ಪ್ರತಿಭಟನೆಯನ್ನ ಮುಂದುವರಿಸ್ತಾನೆ ಇದ್ದಾರೆ, ನಡೆಸ್ತಾನೆ ಇದ್ದಾರೆ. ಮುಧೋಳದಲ್ಲಿ ನಡೀತಾ ಇರುವಂತಹ ರೈತರ ಪ್ರತಿಭಟನೆ ತಮ್ಮ ಆಕ್ರೋಶದ ಕಿಚ್ಚನ್ನ ಪ್ರೊಟೆಸ್ಟ್ ಮುಖಾಂತರ ಹೊರಹಾಕ್ತಾ ಇದ್ದಾರೆ. ರಾಯಣ್ಣ ವೃತ್ತದಲ್ಲಿ ಟೆಂಟ್ ಹಾಕಿ ಸತ್ಯಾಗ್ರಹವನ್ನ ಮಾಡಲಾಗ್ತಾ ಇದೆ. ಪ್ರತಿ ಟನ್ ಕಬ್ಬಿಗೆ 3500 ಕೊಡುವಂತೆ ಒತ್ತಾಯಿಸಲಾಗ್ತಾ ಇದೆ. 3300 ರೂಪಾಯಿನ ನಿಗದಿ ಮಾಡಲಾಗಿತ್ತು 3100 ರೂಪಾಯಿಯಿಂದ. ಆದರೂ ಕೂಡ ರೈತರು ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. 3500 ರೂಪಾಯಿ ನಿಗದಿ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಪಟ್ಟನ್ನ ಹಿಡಿದು ಮತ್ತೆ ಪ್ರೊಟೆಸ್ಟ್ ಅನ್ನ ಮುಂದುವರಿಸ್ತಾ ಇರುವಂತದ್ದು. ಸರ್ಕಾರಿ ಕಚೇರಿಗಳಿಗೆ ಬೀಗ ಹಾಕಿ ರೈತರು ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ ಪ್ರೊಟೆಸ್ಟ್ ಮುಖಾಂತರ. ಇನ್ನು ಕೃಷಿ ಇಲಾಖೆ ಕಚೇರಿ ಬಂದ್ ಮಾಡಿಸಿ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ ರೈತರು. ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಕಚೇರಿ ಕೂಡ ಬಂದ್ ಮಾಡಲಾಗಿದೆ. ತಹಶೀಲ್ದಾರ್ ಕಚೇರಿಯವರೆಗೂ ರೈತರು ರ್ಯಾಲಿಯನ್ನ ಹೊರಟಿದ್ದಾರೆ. ಮಿನಿ ವಿಧಾನಸೌಧಕ್ಕೆ ನುಗ್ಗೋದಕ್ಕೆ ರೈತರಿಂದ ಯತ್ನಿಸಲಾಗ್ತಾ ಇದೆ ಕೂಡ. ಪೊಲೀಸರು ಮತ್ತು ರೈತರ ಮಧ್ಯೆ ವಾಗ್ವಾದ ಕೂಡ ನಡೆದಿರುವಂಥದ್ದು. ಬೇಡಿಕೆ ಈಡೇರಿಸದಿದ್ರೆ ಉಗ್ರ ಹೋರಾಟದ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ರೈತರು. ಕೃಷಿ ಇಲಾಖೆ ಕಚೇರಿಯಿಂದ ರ್ಯಾಲಿಯನ್ನ ಹೊರಟಿರುವಂಥದ್ದು. ಮಿನಿ ವಿಧಾನಸೌಧಕ್ಕೆ ನುಗ್ಗೋದಕ್ಕೆ ರೈತರಿಂದ ಯತ್ನಿಸಲಾಗಿದೆ. ಪೊಲೀಸರು ಮತ್ತೆ ರೈತರ ಮಧ್ಯೆ ವಾಗ್ವಾದ ಕೂಡ ನಡೆದಿರುವಂಥದ್ದು. ಈ ಒಂದು ಸಂದರ್ಭದಲ್ಲಿ ಬೇಡಿಕೆ ಈಡೇರಿಸದಿದ್ರೆ ಉಗ್ರ ಹೋರಾಟದ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಮುಧೋಳ ಬಾಗಲಕೋಟೆಯಲ್ಲಿ ನಡೀತಾ ಇರುವಂತಹ ಪ್ರೊಟೆಸ್ಟ್ ಅನ್ನ ಗಮನಿಸ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ. ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಆನಂದ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಆನಂದ್, ಪ್ರೊಟೆಸ್ಟ್ ದಿನೇ ದಿನೇ ತಾರಕಕ್ಕೆ ಏರ್ತಾ ಇದೆ. ಹಾಗೆ ಏನು ನಿಗದಿ ಮಾಡಿದ್ದಾರೆ kabbina bele 3300 ರೂಪಾಯಿ, ಅದು ಕೂಡ ರೈತರಿಗೆ ಸಮಾಧಾನವನ್ನ ಕೊಡ್ತಾ ಇಲ್ಲ, ಮತ್ತೆ ಪ್ರೊಟೆಸ್ಟ್ ನ ಮುಂದುವರಿಸ್ತಾ ಇರುವಂತದ್ದು. ಸದ್ಯಕ್ಕೆ ಮಿನಿ ವಿಧಾನಸೌಧವನ್ನ ಏನು ಮುತ್ತಿಗೆ ಹಾಕ್ತೀವಿ ಅಂತ ಹೊರಟಿದ್ದಾರೆ. ಸದ್ಯಕ್ಕೆ ಅಲ್ಲಿನ ಪರಿಸ್ಥಿತಿ ಹೇಗಿದೆ, ಪೊಲೀಸರು ಹೇಗೆ ನಿಭಾಯಿಸ್ತಾ ಇದ್ದಾರೆ?
ರೋಜಾ, ಏನು ಅಂದ್ರೆ ಇದು ಬಾಗಲಕೋಟೆ ಜಿಲ್ಲೆಯ mudhol ಪಟ್ಟಣದಲ್ಲಿ ಏನು ಕಳೆದ ಒಂದು ವಾರಗಳಿಂದ ಒಂದು ಹೋರಾಟ ಮುಂದುವರೆದಿದೆ. ಅಂದ್ರೆ ಇವರು ಈ mudhol ಪಟ್ಟಣದಲ್ಲಿ ಸಾಕಷ್ಟು ರೈತರು ಇದ್ದಾರೆ. ಈ ರೈತರು ಏನಂದ್ರೆ ಅವ್ರ ಪ್ರಮುಖ ಬೇಡಿಕೆ ಅಂದ್ರೆ ನಮಗೆ ಪ್ರತಿ ಟನ್ನಿಗೆ 3500 ದರ ನಿಗದಿ ಮಾಡಬೇಕು, ಅಲ್ಲಿವರೆಗೂ ನಾವು ಹೋರಾಟ ಕೈ ಬಿಡಲ್ಲ ಅಂತ ಅವರು ಪಟ್ಟು ಹಿಡಿದಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಿನ್ನೆ ಅಷ್ಟೇ ಒಂದು ಸಚಿವ ಜಿಲ್ಲಾ ಉಸ್ತುವಾರಿ ಏನು ತಿಮ್ಮಾಪುರ ಇದ್ದಾರೆ, ಅವರ ನೇತೃತ್ವದಲ್ಲಿ ಸಭೆ ಸಹ ನಡೆದರೂ ವಿಫಲ ಆಗಿತ್ತು. ಈಗ ಬೆಳಗ್ಗೆಯಿಂದ ಇವರೇನು ಒಂದು ಪ್ರತಿಭಟನೆ ಪ್ರಾರಂಭ ಮಾಡಿದ್ದಾರೆ. ಅಂದ್ರೆ ಅವರೇನು ಟೆಂಟ್ ಹಾಕಿದ್ದಾರೆ ಒಂದು ಹೋರಾಟಕ್ಕೆ. ಅಲ್ಲಿ mudhol ಪಟ್ಟಣದ ಅದೇನು ರಾಯಣ್ಣ ಸರ್ಕಲ್ ಇದೆ, ಆ ರಾಯಣ್ಣ ಸರ್ಕಲ್ ಇಂದ ಪ್ರತಿಭಟನೆ ಮೆರವಣಿಗೆ ಪ್ರಾರಂಭ ಮಾಡಿದ್ದಾರೆ. ಆ ರಾಯಣ್ಣ ಸರ್ಕಲ್ ಇಂದ ತಹಸೀಲ್ದಾರ್ ಕಚೇರಿ, ಅದು ಮಿನಿ ವಿಧಾನಸೌಧ ಇವರು ಪ್ರತಿಭಟನೆ ಪ್ರಾರಂಭ ಮಾಡಿದ್ದಾರೆ. ಮತ್ತೆ ಇದು ಮಾರ್ಗ ಮಧ್ಯದಲ್ಲಿ ಅಲ್ಲೆಲ್ಲ ಏನು ಎಲ್ಲ ತಾಲೂಕು ಕಚೇರಿಗಳು ಬರ್ತಿದ್ದಾವೆ, ಕೃಷಿ ಇಲಾಖೆ ಇರ್ಬೋದು, ಲೋಕೋಪಯೋಗಿ ಇಲಾಖೆ, ಇಂಜಿನಿಯರ್ ವಿಭಾಗ ಇರ್ಬೋದು, ಈ ಕಚೇರಿಗಳಿಗೆ ಸಹ ಅವರು ನುಗ್ಗಿದ್ದಾರೆ. ನುಗ್ಗಿ ನೀವು ಏನು ಕಚೇರಿ ಬಂದ್ ಮಾಡ್ರಿ, ಇಲ್ಲ ನಾವೇ ಬಂದ್ ಮಾಡಿಸ್ತೀವಿ, ಯಾಕಂದ್ರೆ ನಮ್ದು ಸರ್ಕಾರ ಯಾವ್ದು ಸರಿಯಾಗಿ ಸ್ಪಂದನೆ ಮಾಡ್ತಿಲ್ಲ, ನೀವು ಕಚೇರಿ ಎಲ್ಲ ನಿಮ್ಗೆ ಯಾಕೆ ಬೇಕು, ಈ ತರ ಅವರು ಏನೋ ಒಂದು ಪ್ರಶ್ನೆ ಹಾಕುತ್ತಾ ಅಧಿಕಾರಿಗಳ ವಿರುದ್ಧ ಅಥವಾ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಇದು ಕೃಷಿ ಇಲಾಖೆ ಇರ್ಬೋದು, ಲೋಕೋಪಯೋಗಿ ಇಲಾಖೆ ಕಚೇರಿಗಳಿಗೆ ಏನೋ ಒಂದು ಬಂದ್ ಮಾಡುವಂತ ಪ್ರಯತ್ನ ಸಹ ನಡೆಸಿದ್ದಾರೆ. ಇದರ ಮಧ್ಯೆ ಏನ್ ಮಿನಿ ವಿಧಾನಸೌಧ ತಾಲೂಕದ ಆಡಳಿತ ಕಚೇರಿ ಇದೆ, ಆ ಕಚೇರಿ ಒಳಗೆ ನುಗ್ಗಕ್ಕೆ ಪ್ರಯತ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಪೊಲೀಸರು ಮತ್ತು ರೈತರ ನಡುವೆ ಒಂದು ಮಾತಿನ ಚಕಮಕಿ ನಡೆಯಿತು. ಯಾಕಂದ್ರೆ ಪೊಲೀಸರು ಒಳಗಡೆ ಬೇಡ, ನೀವು ಇಲ್ಲ ಹೊರಗೆ ನಿಂತು ಪ್ರತಿಭಟನೆ ಮಾಡಿ ಅಂತ ಹೇಳಿದ್ರು. ಇಲ್ಲ, ನಾವು ಒಳಗಡೆ ನುಗ್ಗುತ್ತೀವಿ, ನಮ್ಮ ಬೇಡಿಕೆಗಳು ಈಡೇರೋರು ಈ ತರ ಹೋರಾಟ ಆಗುತ್ತೆ, ಇಲ್ಲವಾದ್ರೆ ಏನು ಉಗ್ರ ಸ್ವರೂಪದ ಹೋರಾಟ ಮಾಡೋದು ಅನಿವಾರ್ಯ ಆಗುತ್ತದೆ, ಮುಂದಾಗುವಂತ ಘಟನೆಗಳು ಸರ್ಕಾರ ಹೊಣೆ ಆಗ್ಬೇಕಾಗುತ್ತದೆ, ನಮ್ಮ ಹೋರಾಟ ಕೈ ಬಿಡಿ ಅಂತ ಹೇಳಿ ಏನು ಪೊಲೀಸರೊಂದಿಗೆ ಇವ್ರ ಮಾತಿನ ಚಕಮಕಿ ಸಹ ನಡೀತು. ಆದ್ರೂ ಸಹ ಪೊಲೀಸರು ಸಮಾಧಾನದಿಂದ ಶಾಂತಿಯುತೆಯಿಂದ ವರ್ತನೆ ಮಾಡಿ, ನಿಮ್ ಹೋರಾಟ ನೀವು ಮಾಡಿ, ಆದ್ರೆ ಯಾವುದೇ ಕಾನೂನು ಕೈಕ್ರಮ ತೆಗೆದುಕೊಳ್ಳುವಂತ ಮನವಿ ಸಹ ಮಾಡ್ಕೊಂಡಿರ್ತಾರೆ. ಆದ್ರೂ ಸಹ ಏನು ರೈತರು ಪಟ್ಟು ಬಿಡದೆ ಈಗ ಪ್ರತಿಭಟನೆ ಮೆರವಣಿಗೆ ನಡೆಸಿದ್ದಾರೆ. ಮತ್ತೆ ಸಾಯಂಕಾಲ ಸಭೆ ಕೊಡ್ತಿದ್ದಾರೆ. ಸಾಯಂಕಾಲ 6ರಿಂದ 7 ಗಂಟೆವರೆಗೂ ಒಂದು ಸಭೆ ಮಾಡ್ತಾ ಇದ್ದಾರೆ ಎಲ್ಲ ರೈತರು ಸೇರಿ. ಮತ್ತೆ ನಾಳಿನ ರೂಪರೇಷೆಗಳು ಏನ್ ಮಾಡ್ಬೇಕು, ಯಾವ ತರ ಹೋರಾಟ ಮಾಡ್ಬೇಕು, ಏನು ಮೊದಲು ಬಂದ್ ಮಾಡಿಸ್ಬೇಕು ಅಥವಾ ಸಾರಿಗೆ ರಸ್ತೆ ಸಾರಿಗೆ ಏನು ಬಂದ್ ಮಾಡಿಸ್ಬೇಕು, ಈ ತರ ಒಂದೆಲ್ಲ ಚರ್ಚೆ ಮಾಡಿದ ನಂತರ ಮತ್ತೆ ಮುಂದಿನ ನಾಳಿನ ನಿರ್ಧಾರ ತೆಗೆದುಕೊಳ್ಳುವ ಒಂದು ಸಾಧ್ಯತೆ ಇದೆ. ಈಗಾಗಲೇ ಇನ್ನೂ ಇವರು ಪ್ರತಿಭಟನೆ ಮಾತ್ರ ಮುಂದುವರೆದಿದೆ ರೋಜಾ.
All right, thank you Anand ತಮ್ಮೆಲ್ಲ ಡೀಟೇಲ್ಸ್ಗಾಗಿ.